ನಮಸ್ತೆ ಫ್ರೆಂಡ್ಸ್, ಇವತ್ತು ನಿಮಗೆಲ್ಲರಿಗೂ ಇಷ್ಟ ಇರೋ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಆದರೆ ಅದನ್ನು ಮಾಡ್ತಾ ಇರೋದು ಅಷ್ಟೊಂದು ಹೆಲ್ದಿಯಾಗಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಎಲ್ಲ ಕೂಡ. ಅದಕ್ಕೋಸ್ಕರ ನೋಡಿ, ನಾನಿಲ್ಲಿ ಅರ್ಧ ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅರ್ಧ ಕಪ್ ಅಂದರೆ 250 ml ಕಪ್ಪಲ್ಲಿ ಅರ್ಧ ಕಪ್ ತಗೊಂಡಿರೋದು. ಅದಕ್ಕೆ ಒಂದು 1/4 ಟೀ ಸ್ಪೂನ್ನಷ್ಟು ಓಂಕಾಳು ಹಾಕ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಈ ರೀತಿ ಕೈಯಲ್ಲಿ ಹಾಕ್ಕೊಂಡ್ಬಿಟ್ಟು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಆವಾಗ ಒಳ್ಳೆ ಫ್ಲೇವರ್ ಸ್ವಲ್ಪ ಜಾಸ್ತಿ ಸಿಗುತ್ತೆ ನಮಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ 1 ಟೀ ಸ್ಪೂನ್ನಷ್ಟು ಬಿಸಿ ಬಿಸಿ ತುಪ್ಪ. ನನ್ನ ತುಪ್ಪವನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಬೇಕಾಗಿರೋದು ಒಂದು 2 ಟೇಬಲ್ ಸ್ಪೂನ್ನಷ್ಟು ರವೆ ಹಾಕಬೇಕು. ನಾನಿಲ್ಲಿ ಬಾಂಬೆ ರವೆ ಹಾಕ್ಕೊಂಡಿರೋದು. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆ ತುಪ್ಪದ ಜೊತೆ ಸ್ವಲ್ಪ ನೆನಿಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಕೂಡ ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ನೀರೆಷ್ಟು ಬೇಕೋ ನೋಡಿಕೊಂಡು ಹಾಕ್ಬಿಟ್ಟು ನಾವು ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವಾ, ಅದೇ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹಿಟ್ಟು ರೆಡಿ ಆಗಿದೆ. ಇವಾಗ ನಾವು ರವೆ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಅದ್ಕೊಂಡು ಸ್ವಲ್ಪ ಹೊತ್ತು ಅದು ನೆನಿಲಿ, ಅದ ಕಾರಣ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲಿಗೆ ನಾನಿಲ್ಲಿ ಒಂದು ಈರುಳ್ಳಿ ಸಣ್ಣಕ್ಕೆ ತೆಳುವಾಗಿ ಕಟ್ ಮಾಡಬೇಕು. ಆಮೇಲೆ ಮಧ್ಯಭಾಗದಿಂದ ಕೂಡ ಒಂದು ಕಟ್ ಮಾಡ್ಕೊಳ್ಳಿ. ಆ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸಿನಕಾಯಿನೂ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ 1 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, 1/4 ಟೀ ಸ್ಪೂನ್ ಅರಶಿನ ಹುಡಿ, 1/4 ಟೀ ಸ್ಪೂನ್ ಕೊತ್ತಂಬರಿ ಹುಡಿ, 1/4 ಟೀ ಸ್ಪೂನ್ ಜೀರಿಗೆ ಹುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ. ಇಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿಯಿಂದ ನೀರಿನ ಅಂಶ ಎಲ್ಲ ಹೊರಗಡೆ ಬಂದು ಒಂದು ಸೆಟ್ಟಾಗಿ ಮಸಾಲೆ ಥರ ಸಿಗಬೇಕು ನಮಗೆ. ಅಂದರೆ ಅದು ಈರುಳ್ಳಿ ಎಲ್ಲ ಒಳ್ಳೆ ಸಾಫ್ಟಾಗಿ ಬರುತ್ತೆ ಆ ರೀತಿ ಮಾಡುವಾಗ. ನೋಡಿ, ಈ ರೀತಿ ಸಿಕ್ಕಿದೆ. ನೋಡಿ, ಇದೊಂದು ಸಿಂಪಲ್ ಮಸಾಲೆ. ಇಲ್ಲಿ ನಿಮಗೆ ಬೇಕಿದ್ರೆ ಪನ್ನೀರ್ ಹಾಕ್ಬೋದು ಫ್ರೈ ಮಾಡಿಬಿಟ್ಟು, ನಾನ್ ವೆಜ್ ಆದರೆ ಚಿಕನ್, ಎಗ್ ಯಾವ್ದು ಬೇಕಿರೋ ಹಾಕ್ಬೋದು, ಅದು ನಿಮ್ಮ ಚಾಯ್ಸ್. ನೆಕ್ಸ್ಟ್ ನೋಡಿ, ಇಲ್ಲಿ ನಾವು ಹಿಟ್ಟು ರೆಡಿ ಆಗಿದೆ ಇವಾಗ. ಇನ್ನು ಇದನ್ನು ಒಂದು ಸ್ವಲ್ಪ ಮೀಡಿಯಂ ಗಾತ್ರದಲ್ಲಿ ಉಂಡೆ ಮಾಡ್ಕೊಳ್ಳಿ. ನಾನಿವಾಗ ಅರ್ಧ ಕಪ್ಪಲ್ಲಿ ಮಾಡಿರೋದು. ಅರ್ಧ ಕಪ್ಪಲ್ಲಿ ಎಷ್ಟಾಗುತ್ತೆ ಅಂತ ನಿಮಗೆ ಕರೆಕ್ಟ್ ಗೊತ್ತಾಗುತ್ತೆ ಅಲ್ವಾ, ಅದಕ್ಕನುಗುಣವಾಗಿ ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಮಾಡ್ಬೋದು, ಕಡಿಮೆ ಬೇಕಿದ್ರೆ ಕಡಿಮೆನೂ ಮಾಡ್ಬೋದು. ನೋಡಿ, ಇಲ್ಲಿ 5 ಉಂಡೆ ರೆಡಿ ಆಗಿದೆ ಇವಾಗ. ಇನ್ನು ನೋಡಿ, ನಾವೊಂದು ಲೆಮನ್ ಸ್ಕ್ವೀಸರ್ ತಗೊಂಡಿದ್ದೀನಿ. ನಾವು ನಿಂಬೆಹಣ್ಣು ಹಿಂಡ್ತೀವಲ್ವ, ಅದನ್ನು ತಗೊಂಡಿದ್ದೀನಿ. ಅದರಲ್ಲಿ ಈ ರೀತಿ ಸೆಟ್ ಮಾಡ್ತಾ ಇದ್ದೀನಿ. ಅವಾಗ ಸ್ವಲ್ಪ ಈಸಿ ಆಗುತ್ತೆ ನಮಗೆ ಮಾಡೋದಿಕ್ಕೆ. ನೋಡಿ, ಈ ರೀತಿ ಮಧ್ಯಭಾಗದಿಂದ ಪ್ರೆಸ್ ಮಾಡಿದರೆ ಕರೆಕ್ಟ್ ನಮಗೆ ಅದು ಒಂದು ಬೌಲ್ ಥರ ಸಿಗುತ್ತೆ ನಮಗೆ. ಆದ ಕಾರಣ ನೋಡಿ, ಈ ರೀತಿ ಪ್ರೆಸ್ ಮಾಡಿ ತೆಗಿತಾ ಇದ್ದೀನಿ. ಇನ್ನು ನಾವು ನಿಧಾನಕ್ಕೆ ಕೈಯಿಂದ ಸ್ವಲ್ಪ ಅದನ್ನು ದೊಡ್ಡಕ್ಕೆ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ತೆಳುವಾಗಿ ಬರಬೇಕು. ನಿಮ್ಗೆ ಎಷ್ಟು ತೆಳುವಾಗಿ ಆಗುತ್ತೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ.
ನೋಡಿ, ಈ ರೀತಿ ಮಾಡಿಬಿಟ್ಟು ಇದರ ಒಳಗಡೆ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಲ್ವಾ ಆ ಫಿಲ್ಲಿಂಗ್ಸ್ ಹಾಕಬೇಕು. ನಾನಿಲ್ಲಿ ಪ್ಲೇನ್ ಆಗಿರೋ ಈರುಳ್ಳಿ ಮಸಾಲೆ, ಇದು ಪ್ಲೇನ್ ಆದರೂ ಕೂಡ ಈ ಈರುಳ್ಳಿ ಮಸಾಲೆಗೆ ಏನೋ ಒಂದು ರುಚಿ, ಅಂದರೆ ಸೂಪರ್ ಆಗಿರೋ ಒಂದು ರುಚಿ ಸಿಗುತ್ತೆ ನಮಗೆ. ಆದ ಕಾರಣ ನಾನು ಈ ರೀತಿ ಮಾಡ್ಕೊಂಡಿರೋದು. ಇನ್ನು ಇದನ್ನು ಕವರ್ ಮಾಡ್ಕೊಳ್ಳಿ, ಫುಲ್ಲಾಗಿ ಈ ರೀತಿ ಕವರ್ ಮಾಡಿಬಿಟ್ಟು ನೋಡಿ ಈ ರೀತಿಯಿಂದ, ಅಂದರೆ ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ಮಾಡಿದರೆ ಅದು ಚೆನ್ನಾಗಿರಲ್ಲ. ಆದ ಕಾರಣ ಎಕ್ಸ್ಟ್ರಾ ಇದ್ದರೆ ತೆಗೆದು ಬಿಡಿ, ಇಲ್ಲಾಂದರೆ ಅಲ್ಲಿಂದಲೇ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ಮೊದಲು ಉಂಡೆ ಮಾಡಿಬಿಟ್ಟು ಇನ್ನು ಲೈಟಾಗಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಪ್ರೆಸ್ ಮಾಡ್ತಾ ಇದ್ದೀನಿ. ಅಂದರೆ ನಾವಿಲ್ಲೊಂದು kachori ಮಾಡ್ತಾ ಇರೋದು, kachori ಶೇಪಿಗೆ ಮಾಡಿದ್ರೆ ಸಾಕು. ನೋಡಿ ಇವಾಗ ಇದು ರೆಡಿ ಆಗಿದೆ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ ಎಲ್ಲ ರೆಡಿ ಆಗಿದೆ. ಇದನ್ನು ನಿಮಗೆ ನೇರವಾಗಿ ಬೇಕಿದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು, ಆದರೆ ನಾನು ಆ ರೀತಿ ಮಾಡ್ತಾ ಇಲ್ಲ, ಸ್ವಲ್ಪ ಹೆಲ್ದಿಯಾಗಿಯೇ ಮಾಡ್ತಾ ಇದ್ದೀನಿ. ನೋಡಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ, ಸ್ವಲ್ಪ ಸಾಕು, ಅಂದರೆ ಅದು ತಳಕ್ಕೆ ಸ್ಟಿಕ್ ಆಗಬಾರ್ದು ಅಂತ. ನೋಡಿ ಈ ರೀತಿ. ಆಮೇಲೆ ನಾವು ರೆಡಿ ಮಾಡಿಟ್ಟಿರುವ ಕಚೋರಿಯನ್ನು ಈ ಇಡ್ಲಿ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಬೇಯಿಸಬೇಕು. ಒಂದು ಹೈ ಫ್ಲೇಮಲ್ಲಿ ಒಂದು 10 ನಿಮಿಷ ಹೊತ್ತು ಬೇಯಿಸ್ಕೊಳ್ಳಿ, ಅವಾಗ ಕರೆಕ್ಟು ಬೆಂದು ಸಿಗುತ್ತೆ ನಮಗೆ. ನೋಡಿ ಇವಾಗ 10 ನಿಮಿಷ ಆಗಿದೆ, ಕರೆಕ್ಟ್ ಬೆಂದು ಸಿಕ್ಕಿದೆ. ಇನ್ನು ಇದು ಸ್ವಲ್ಪ ಆರ್ಲಿ, ಕೂಡಲೇ ತೆಗಿಬೇಡಿ, ಯಾಕಂದ್ರೆ ಸ್ಟಿಕ್ ಆಗ್ಬೋದು. ನೋಡಿ ನಿಧಾನಕ್ಕೆ ಸ್ವಲ್ಪ ಆರಿದ ಮೇಲೆ ಕರೆಕ್ಟ್ ಎದ್ದು ಬರುತ್ತೆ. ಇದನ್ನ ನಮಗೆ ನೇರವಾಗಿ ಚಟ್ನಿ ಜೊತೆ ಎಲ್ಲ ಅದ್ಬಿಟ್ಟು ತಿನ್ಬೋದು. ಆದ್ರೆ ನಮಗೊಂದು kachori ಆಗೋ ಒಂದೊಳ್ಳೆ ಕ್ರಿಸ್ಪಿಯಾಗಿ ಬೇಕಲ್ವಾ, ಅದಕ್ಕೋಸ್ಕರ ನೋಡಿ ನಾನು ಇಲ್ಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ನಾವು ರೆಡಿ ಮಾಡಿಟ್ಟಿರುವಂತಹ ಬೇಯಿಸಿಟ್ಟಿರುವಂತಹ ಕಚೋರಿಯನ್ನು ಇದರಲ್ಲಿ ಹಾಕ್ಬಿಟ್ಟು ಒಳ್ಳೆ ಕ್ರಿಸ್ಪಿ ಆಗೋ ತನಕ ರೋಸ್ಟ್ ಮಾಡಬೇಕು. ಆ ತುಪ್ಪದಲ್ಲಿ ರೋಸ್ಟ್ ಮಾಡುವಾಗ ನಿಮಗೆ ಆ ಎಣ್ಣೆಯಲ್ಲಿ ಫ್ರೈ ಮಾಡಿರುವ ಕಚೋರಿಗಿಂತಲೂ ಟೇಸ್ಟಿಯಾಗಿ ಸಿಗುತ್ತೆ ನಮಗೆ, ಹೆಲ್ದಿ ಕೂಡ, ಯಾವುದೇ ಭಯ ಇಲ್ಲದೆ ತಿನ್ಬೋದು ಕೂಡ. ನೋಡಿ ಎರಡು ಬದಿ ಕೂಡ ಇದೇ ರೀತಿ ಮೊದಲು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಫುಲ್ಲಾಗಿ ಆ ಮಸಾಲೆ ಎಲ್ಲ ಸ್ಪ್ರೆಡ್ ಆಗಿ ಸಿಗಲಿ ನಮಗೆ, ಆದ ಕಾರಣ. ಆಮೇಲೆ ನಿಮಗೆ ಎಷ್ಟು ಕ್ರಿಸ್ಪಿಯಾಗಿ ಬೇಕು ಆ ರೀತಿ ಒಂದು ಹೈ ಫ್ಲೇಮಲ್ಲಿಟ್ಟು ಮಾಡಬೇಡಿ, ಒಂದು ಮೀಡಿಯಂ ಫ್ಲೇಮಲ್ಲಿಟ್ಟು ಮಾಡಿದರೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ ನಮಗೆ. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಸೂಪರ್ ಆಗಿರುವ ಹೆಲ್ದಿ ಆಗಿರುವ ಗೋಧಿ ಹಿಟ್ಟಿನ ಎಣ್ಣೆ ಬಳಸದೆ ಮಾಡಿರುವಂತಹ kachori ಇಲ್ಲಿ ರೆಡಿಯಾಗಿದೆ. ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ ನೋಡ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಈ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಪೇಜ್ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಲ್ದಿಯಾಗಿರುವ ಟೇಸ್ಟಿಯಾಗಿರುವ ಹೊಸ ಹೊಸ ರೆಸಿಪಿ ಜೊತೆನೇ ಬರ್ತೀನಿ ನಾನು. Okay, thank you.